ಒಂದ್ ಕಡೆ ಚೊಂಬು ಜಟಾಪಟಿ ತಾರಕಕ್ಕೇರಿದ್ರೆ ಇದೇ ಸಮರಕ್ಕೆ ಶನಿಯ ಎಂಟ್ರಿ ಕೂಡ ಆಗಿದೆ. ಮೋದಿ ದೇಶಕ್ಕೆ ಹಿಡಿದ ಶನಿ ಅಂತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕುಟುಕಿದ್ದಾರೆ. ಅವರಿಗೆ ತಿರುಗೇಟು ಕೊಟ್ಟಿರೋ ಬಿಜೆಪಿ ನಾಯಕರು ರಾಜ್ಯಕ್ಕೆ ಸಿದ್ದರಾಮಯ್ಯ ಶನಿ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಬನ್ನಿ ಹಾಗಾದ್ರೆ ಈ ಶನಿ ಸಮರ ಹೇಗಿದೆ ನೋಡೋಣ.
ಮೋದಿ ಸಾಹೇಬ್ರೆ, ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ.
ರಮೇಶ್ ಕುಮಾರ್ ಮತ್ತು ಅವ್ರ ಪಕ್ಷಕ್ಕೆ ನರೇಂದ್ರ ಮೋದಿ ಶನಿನೇ.
ಈ ದೇಶಕ್ಕೆ ಹಿಡಿದ ಕಾಂಗ್ರೆಸ್ ಶನಿಯನ್ನ ಜನ ಬಿಡಿಸಿದ್ದಾರೆ, ಅದು ಗೊತ್ತಿಲ್ಲ ಅವರಿಗೆ.
ಆ ಮನೆತನದ ಗುಲಾಮಗಿರಿ ಮಾಡೋದನ್ನು ಬಿಟ್ಟರೆ ಮತ್ತೊಂದು ಏನೂ ಇಲ್ಲ ಇವರಿಗೆ.
ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ.
ನೀನು ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ. ಲೋಕ ಸಮರದ ಅಖಾಡದಲ್ಲಿ ಎಲ್ಲೆ ಮೀರಿದ ಮಾತಿನ ವಾಗ್ಯುದ್ಧಕ್ಕೆ ಶನಿಯೂ ಎಂಟ್ರಿಯಾಗಿದೆ. ಮಾಟ ಮಂತ್ರ, ಆಸ್ತಿ, ಕಲ್ಲಂಗಡಿ, ಬಾಳೆಹಣ್ಣು, ಕಿಡ್ನಾಪ್, ಚೊಂಬು, ಅಕ್ಷಯ ಪಾತ್ರೆ, ಚಿಪ್ಪು, ಅಬ್ಬಬ್ಬ ಒಂದ ಎರಡ. ಇದೀಗ ಇದೇ ಸಾಲಿಗೆ ಶನಿಯೂ ಸೇರಿಕೊಂಡಿದೆ. ಲೋಕ ಕದನದ ವಾಗ್ಯುದ್ಧಕ್ಕೆ ಶನಿ ಸೇರ್ಪಡೆ. ಮೋದಿಯನ್ನ ಶನಿಗೆ ಹೋಲಿಸಿ ಕುಟುಕಿದ ರಮೇಶ್ ಕುಮಾರ್. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಸಭ್ಯ ಮಾತುಗಾರ ಅಂತಾನೆ ಫೇಮಸ್. ಸಭ್ಯ ಮಾತುಗಳ ಮೂಲಕವೇ ಎದುರಾಳಿಗಳನ್ನ ತಿವಿಯೋ ರಮೇಶ್ ಕುಮಾರ್ ಇವತ್ತು ಮೋದಿಯನ್ನ ಶನಿಗೆ ಹೋಲಿಸಿ ವಾಗ್ದಾಳಿ ನಡೆಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ರಮೇಶ್, ನಾವೆಲ್ಲರೂ ಜೂನ್ 4ಕ್ಕೆ ಕಾಯುತ್ತಿದ್ದೇವೆ, ಈ ದೇಶಕ್ಕೆ ಹಿಡಿದ ಶನಿ ಬಿಟ್ಟು ಹೋಗಲಿ ಅಂತ ಪ್ರಾರ್ಥಿಸ್ತಾ ಇರೋದಾಗಿ ಹೇಳಿದ್ದಾರೆ.
ಮೋದಿ ಸಾಹೇಬ್ರೆ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ 4ನೇ ತಾರೀಕು ಕಾಯ್ತಾ ಇದ್ದೀವಿ, ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕಾಯ್ತಾ ಇದ್ದೀವಿ. ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ. ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತ್ ಬಿಟ್ಟಲ್ಲಪ್ಪ ನೀನು.
ರಮೇಶ್ ಕುಮಾರ್ ಶನಿ ಮಾತಿಗೆ ಸಿಡಿದ ಕೇಸರಿ ಪಡೆ. ರಮೇಶ್ ಕುಮಾರ್ ಶನಿ ಮಾತಿಗೆ ತಿರುಗೇಟು ಕೊಟ್ಟಿರೋ ಬಸವರಾಜ ಬೊಮ್ಮಾಯಿ ರಮೇಶ್ ಕುಮಾರ್ಗೆ, ಕಾಂಗ್ರೆಸ್ನವರಿಗೆ, ಭ್ರಷ್ಟಾಚಾರ ಮಾಡೋರಿಗೆ ಮೋದಿ ಶನಿನೇ ಎಂದಿದ್ದಾರೆ. ಇನ್ನು ಇಂದಿರಾ ಗಾಂಧಿ ಕೂತ ಜಾಗದಲ್ಲಿ ಕೂತ್ಬಿಟ್ಟಲ್ಲಪ್ಪ ಎಂಬ ರಮೇಶ್ ಹೇಳಿಕೆಗೆ ಜೋಶಿ ಪಂಚ್ ಕೊಟ್ಟಿದ್ದಾರೆ.
ನಿಜವಾಗ್ಲೂ ಕೂಡ ರಮೇಶ್ ಕುಮಾರ್ ಮತ್ತು ಅವ್ರ ಪಕ್ಷಕ್ಕೆ ನರೇಂದ್ರ ಮೋದಿ ಶನಿನೇ. ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಯಾರು ದೇಶ ವಿರೋಧಿ ಚಟುವಟಿಕೆಯಲ್ಲಿ ತೊಡಗ್ತಾರೆ, ಯಾರು ಜನ ವಿರೋಧಿ ಕೆಲಸವನ್ನು ಮಾಡ್ತಾರೆ, ಅವ್ರು ಶನಿಯಾಗೆ ಕಾಣೋದು.
ಅಂದರೆ ಇಂದಿರಾ ಗಾಂಧಿಯವರು ಕೂತ ಜಾಗ ಅಂದರೆ ಇಂದಿರಾ ಗಾಂಧಿ, ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವ್ರದ್ದೇನು ಇವ್ರ ಮನೆ ಸ್ವತ್ತ ಅದು. ರಮೇಶ್ ಕುಮಾರ್ ಅವರು ಸಭ್ಯ ಭಾಷೆ ಬಳಸೋರು ಅಂತನ್ನುವಂಥ ಒಂದು ಇದಿತ್ತು. ಅವ್ರ ಬಗ್ಗೆ ಇರುವ ಗೌರವ ನಮಗೆ ಕಮ್ಮಿ ಆಗಿದೆ. ಇವತ್ತು ಇಂದಿರಾ ಗಾಂಧಿಯವರು ಕೂತ ಜಾಗ, ಇಂದಿರಾ ಗಾಂಧಿ ಜಾಗ, ಇಂದಿರಾ ಗಾಂಧಿ ಮೋದಿಯವರು ಇವತ್ತು ಕೂತಿದ್ದಾರೆ ಅಂದರೆ ಅದು ಪವಿತ್ರ ಆಗಿದೆ.
ಅಲ್ಲಿ ನಾಲಿಗೆಗೆ ಏನಾಗಿದೆ? ನಿಮ್ಮ ನಾಲಿಗೆಗೆ, ನಿಮ್ಮ ನಾಲಿಗೆಯನ್ನು ಯಾವುದ್ರಲ್ಲಿ ತೊಳಿಬೇಕು ಅಂತ ಹೇಳ್ಕಳ್ಸಿ ನಮಗೆ. ಸಗಣಿಯಲ್ಲಿ ತೊಳಿಬೇಕಾ, ಬೇರೆ ಯಾವ್ದ್ರಲ್ಲಿ ತೊಳಿಬೇಕಾ ಹೇಳ್ಕಳಿಸಿ, ಇಲ್ಲ ಗಂಜಲದಲ್ಲಿ ತೊಳಿಬೇಕಾ ಹೇಳ್ಕಳಿಸಿ. ಒಂದು ಅದನ್ನು ಕೂಡ ಮಾಡಿ ನಿಮ್ಮ ನಾಲಿಗೆಯನ್ನು ಸ್ವಚ್ಛ ಮಾಡಿಕೊಡ್ತೀವಿ.
ಒಂದ್ ಕಡೆ ರಮೇಶ್ ಕುಮಾರ್ ಹೇಳಿಕೆಗೆ ಬಿಜೆಪಿ ನಾಯಕರು ಬೆಂಕಿ ಉಗುಳ್ತಾ ಇದ್ರೆ, ಇತ್ತ ಸಚಿವ ದಿನೇಶ್ ಗುಂಡೂರಾವ್ ಸಮರ್ಥಿಸಿಕೊಂಡಿದ್ದಾರೆ. ದೇಶಕ್ಕೆ ಕಳೆದ 10 ವರ್ಷದಿಂದ ಶನಿ ಅಂಟಿದೆ, ರಮೇಶ್ ಕುಮಾರ್ ನಿಜವನ್ನೇ ಹೇಳಿದ್ದಾರೆ ಅಂದ್ರು.
ಯಾಕಂದ್ರೆ ನಮಗೆ ಈ ಕರಾಳ ದಿವಸಗಳೇ 10 ದಿವಸ, 10 ವರ್ಷ ಕೆಟ್ಟ ಕಾಲ. ಖಂಡಿತವಾಗಿಯೂ ಸ್ವಾತಂತ್ರ್ಯ ಹಕ್ಕು, ಒಂದು ಹಕ್ಕುಗಳನ್ನ ಕಿತ್ಕೊಳ್ಳುವಂಥದ್ದು ಇದಲ್ಲ, ಇದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಈ ದೇಶದಲ್ಲಿ ಇರುವಂಥದ್ದು. ಪ್ರಜಾಪ್ರಭುತ್ವದ ಮೌಲ್ಯಗಳು ಇವತ್ತಿನ ದಿವಸ ಕುಸಿದಿದೆ.
ಈ ಶನಿ ಕಾಲಿಟ್ಟ ಮೇಲೆ ಮತ್ತೆ ಬರಗಾಲ, ಸಿಎಂ ವಿರುದ್ಧ ಅಶೋಕ್ ಕಿಡಿ. ಇನ್ನು ಕಾಂಗ್ರೆಸ್ನ ಚೊಂಬಾಸ್ತ್ರದ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದ ಅಶೋಕ್ ಕಾಂಗ್ರೆಸ್ ಕೊಟ್ಟ ಚೊಂಬುಗಳನ್ನ ವಿವರಿಸಿದ್ರು. ಈ ವೇಳೆ ಕಳೆದ ಬಾರಿ ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿದ್ದಾಗ ಬರ ಇತ್ತು, ಈಗ ಈ ಶನಿ ಕಾಲಿಟ್ಟ ಮೇಲೆ ಮತ್ತೆ ಬರಗಾಲ ಬಂದಿದೆ ಅಂದ್ರು.
ಕಾಕತಾಳೀಯೋ ಏನೋ ಗೊತ್ತಿಲ್ಲ ಇವ್ರದ್ದು. ಈ ಕಾಂಗ್ರೆಸ್ ಅವರು ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ 5 ವರ್ಷ ಬರಗಾಲ, ಈಗ ಈ ಶನಿ ಕಾಲಿಟ್ಟದ ಮೇಲೆ ಇವಾಗೂ ಬರಗಾಲ. ರೈತರಿಗೆ ಕೊಟ್ಟಂತ ಬರಗಾಲದ ಚೊಂಬು, 5ನೇ ಚೊಂಬು.
ಬೆಂಗಳೂರು ಟ್ಯಾಂಕರ್ ಸಿಟಿ ಆಗ್ತಿದೆ ಎಂದ ಮೋದಿಗೆ ಡಿಕೆ ಡಿಚ್ಚಿ. ಬೆಂಗಳೂರಲ್ಲಿ ನೀರಿಲ್ಲ, ಟ್ಯಾಂಕರ್ ಸಿಟಿ ಆಗ್ತಿದೆ ಎಂದಿದ್ದ ಮೋದಿಗೆ ಡಿಕೆ ಡಿಚ್ಚಿ ಕೊಟ್ಟಿದ್ದಾರೆ. ಬರಗಾಲವಿದ್ರೂ ನೀವಂತೂ ದುಡ್ಡು ಕೊಡ್ಲಿಲ್ಲ, ನಾವು ಟ್ಯಾಂಕರ್ ಮೂಲಕ ಆದ್ರೂ ನೀರು ಕೊಡ್ತಾ ಇದ್ದೀವಿ ಅಂದ್ರು.
ನಾವು ಟ್ಯಾಂಕರ್ಲಾರು ಕೂಡ ಇಂಥ ಬರಗಾಲದಲ್ಲಿ 7,000 ಬೋರ್ವೆಲ್ಲು ಡ್ರೈ ಆಗಿರ್ಬೇಕಾದ್ರೆ ನಾವು ಎಲ್ಲರಿಗೂ ಕೂಡ ನೀರನ್ನು ಟ್ಯಾಂಕರಲ್ಲಾರು ಒದಗಿಸ್ಕೊಡ್ತಾ ಇದ್ದೀವಿ.
ಸಿದ್ದರಾಮಯ್ಯರನ್ನ ಸಿಎಂ ಕುರ್ಚಿಯಿಂದ ಇಳಿಸೋ ಯತ್ನ. ಇದೆಲ್ಲದರ ಮಧ್ಯೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯರನ್ನ ಸಿಎಂ ಕುರ್ಚಿಯಿಂದ ಇಳಿಸೋ ಯತ್ನ ನಡೀತಾ ಇದೆ ಎಂದಿದ್ದಾರೆ. ಡಿಕೆ ಶಿವಕುಮಾರ್, ಶಿವಾನಂದ್ ಪಾಟೀಲ್ ಮತ್ತು ಸ್ವಾಮೀಜಿಯೊಬ್ಬರು ಕಾನ್ಫರೆನ್ಸ್ ಕಾಲ್ನಲ್ಲಿ ಈ ಬಗ್ಗೆ ಮಾತನಾಡಿದ್ದಾರೆ ಅಂತ ಯತ್ನಾಳ್ ಹೇಳಿದ್ದಾರೆ.
ಸ್ವಾಮೀಜಿ, DK Shivakumar, Shivananda Patil. Swamiji, ನಮಗೆ ನೀವೆಲ್ಲ ಆಶೀರ್ವಾದ ಮಾಡಿರಿ ಲಿಂಗಾಯತರು. ಶಿವಾನಂದ ಪಾಟೀಲ್ ನಮ್ಮ ಮನುಷ್ಯ ಅದಾನೆ. ನಾವು ಒಕ್ಕಲಿಗರು ಒಂದಾಗಿ ಈ ಸಿದ್ದರಾಮಯ್ಯವ್ರನ್ನ ಲೋಕಸಭೆ ಎಲೆಕ್ಷನ್ ಮುಗಿದು 15 ದಿವಸನಾಗ ನಾವು ಇಳಿಸ್ತೀವಿ. ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಸಿದ್ದರಾಮಯ್ಯ ಒಟ್ಟೆ ಯಾವ ಸಂದರ್ಭ ಸೋನಿಯಾ ಗಾಂಧಿ ಮತ್ತು ರಾಜೀವ್ ಇದೇನು ರಾಹುಲ್ ಗಾಂಧಿ ಇವರಿಬ್ಬರನ್ನು ನಾವು ಮಾತಾಡಿದ್ವಿ. ನಾನು ಸಿದ್ದರಾಮಯ್ಯನವ್ರನ್ನ ಇಳಿಸುವಂಥದ್ದು ಎಲ್ಲ ಅವ್ರ ಅಜೆಂಡಾ ತಯಾರಾಗಿದೆ. ಇದು ಅಸ್ಥಿರತೆ ಕಾಡ್ತಾ ಇದೆ. ನಿಶ್ಚಿತವಾಗಿಯೂ ಕರ್ನಾಟಕದಲ್ಲಿ ಭಾರಿ ಬದಲಾವಣೆ ಆಗ್ತೈತಿ. ಆಶ್ಚರ್ಯನೂ ಪಡಬೇಡಿ, ವಿಧಾನಸಭೆ ವಿಸರ್ಜನೆ ಆದ್ರೂ ಆಗ್ಬೋದು.
ಬಿಜೆಪಿಯ 2 ಕೋಟಿ ಪತ್ತೆ, ಕೃಷ್ಣ ಬೈರೇಗೌಡ ವಾಗ್ದಾಳಿ. ಇನ್ನು ಬೆಂಗಳೂರಿನ ಕಾಟನ್ಪೇಟೆಯಲ್ಲಿ 2 ಕೋಟಿ ಹಣ ಪತ್ತೆಯಾಗಿದೆ. ಹಣ ನಮ್ಮದು ಅಂತ ಬಿಜೆಪಿ ದಾಖಲೆ ನೀಡಿದ್ದು, ಮಾರ್ಚ್ 27ರಂದು ಹಣ ವಿತ್ಡ್ರಾ ಮಾಡಿರೋದಾಗಿ ಹೇಳಿದೆ. ವಿವಿಧ ಕ್ಷೇತ್ರಗಳ ಚುನಾವಣಾ ಖರ್ಚಿಗೆ ಹಣ ಕಳುಹಿಸಲಾಗ್ತಿತ್ತು ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಕಿಡಿಕಾರಿರೋ ಸಚಿವ ಕೃಷ್ಣ ಬೈರೇಗೌಡ, IT ಅವರು ಕೂಡ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಚುನಾವಣೆಯಲ್ಲಿ 2-2 ಕೋಟಿ ರೂಪಾಯಿ ಕ್ಯಾಶ್ ಸೀಸ್ ಆಗಿದ್ದು ಅದನ್ನ ವಾಪಸ್ ಕೊಡಿ ಅಂತೇಳಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆರ್ಡರ್ ಮಾಡ್ತಾರೆ. ನಾನು ಕ್ಯಾಂಡಿಡೇಟ್ ಆಗಿದ್ದೇನೆ ಸ್ವಾಮಿ, 7 ಬಾರಿ ಎಲೆಕ್ಷನ್ ಮಾಡಿದ್ದೇನೆ.
ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆಗೆ ಇನ್ನೈದು ದಿನ ಬಾಕಿ ಇದ್ದು, ಇನ್ನೂ 3 ದಿನದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಅಷ್ಟರಲ್ಲಿ ಈ ಚೊಂಬು, ಈ ಶನಿ ಮತ್ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕು. Bureau report, TV9.